ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಹೇಳ್ಬೇಕಂದ್ರೆ, ಈ ಸಿನಿಮಾ ಒಂದು ಬೇರು ನಮ್ಗೆ ಹಾಕ್ಕೊಟ್ಟಿದ್ದು ವಿಶ್ವಪ್ರಸಾದ್ ಸರು. ನಾವು ಡಿಸ್ಕಸ್ ಮಾಡ್ಬೇಕಾದ್ರೆ ಯಾವ ಥರ ಮಾಡಬೇಕು, ಯಾವ ಥರ ಮಾಡಬೇಕು ಅಂದಾಗ ಒಂದು ಐಡಿಯಾ, ಅಂದರೆ ರೆಗ್ಯುಲರಾಗಿ ಗಣೇಶ್ ಸರ್ನ ಹೆಂಗೆ ನೋಡಿದ್ದಾರೆ, ಅದಿಲ್ದಿರೆ ಬೇರೆ ಏನು ಮಾಡ್ಬೋದು ಯೋಚಿಸಿ ಅಂದಾಗ ಈ ಥರದ್ದೊಂದು ಐಡಿಯಾ ಬಂತು. ಬಟ್ ಗಣೇಶ್ ಸರ್ ಇದಾರಲ್ಲ, ನಾನು ಹೇಳ್ತೀನಿ, ಯಾವ ಪಾತ್ರ ಇದ್ರೂ ಅದ್ರೊಳಗಡೆ ತುಂಬ್ಕೊಂಡ್ಬಿಡ್ತಾರೆ. ನಿಮಗೆ ಈಗ ಆನ್ ಸ್ಕ್ರೀನಲ್ಲಿ ನೋಡ್ಬೇಕಾದ್ರೆ ಹೆಂಗೆ ಗೂಸ್ ಬಂಪ್ ಬಂತು, ನನಗೆ ನಾನು ಶಾಟ್ ತೆಗಿಬೇಕಾದ್ರೆ ಆಸ್ ಎ ಫ್ಯಾನ್ ಆಗಿ ನಾನು ಅಲ್ಲಿ ಖುಷಿ ಕಟ್ಟೇಳೋದಕ್ಕಿಂತ ಜಾಸ್ತಿ ಖುಷಿ ಪಡ್ತಾ ಇದ್ದೆ. ಗಣೇಶ್ ಸರ್ ಏಯ್ ಕಟ್ಟೇಳೋ ಅನ್ನೋರು, ಅಷ್ಟು ತುಂಬಾ ಕ್ಯಾರೆಕ್ಟರ್ ಒಳಗಡೆ ಅಷ್ಟು ಇದಾಗ್ಬಿಟ್ಟಿದ್ರು. ತುಂಬಾ ಖುಷಿ ಆಯ್ತು ನನಗೆ. ಎಸ್ಪೆಷಲಿ ನನ್ನ ಅದೃಷ್ಟ ಅನ್ಸುತ್ತೆ, ಆ, ವಿಶ್ವಪ್ರಸಾದ್ ಸರ್ ನನಗೆ ಚಾನ್ಸ್ ಕೊಟ್ಟಿದ್ದು, ಗಣೇಶ್ ಸರ್ ನನಗೆ ಬೆನ್ ತಟ್ಟಿದ್ದು, ಮತ್ತೆ ವಂದನಾ ಮೇಡಮ್ ಅಂತೂ ನಮಗೆ ಯು ಎಸ್ ಅಲ್ಲಿ ಇದ್ದಾಗಿಂದ ನನಗೆ ಹೇಳೋರು, ಮಾಸ್ಟರ್ ನೀವೇನಾದ್ರೂ ದೊಡ್ಡದಾಗಿ ಮಾಡಬೇಕು, ದೊಡ್ಡದಾಗಿ ಮಾಡಬೇಕು ಅಂತ. ಆ, ವಂದನಾ ಮೇಡಮ್ ತುಂಬಾ thanks. ನಾನು ಹೇಳ್ತೀನಿ, ಯಾ- ಯಾಕಂದ್ರೆ ಸ್ಟೇಜ್ ಮೇಲೆ ನಾವು ಪ್ರತಿಯೊಬ್ಬರನ್ನು ನೆನ್ಸ್ಕೊಬೇಕಂತೆ. ಆ ಥರ ನಾನು ಇನ್ನೂ ಏನು ಆಗದೆ ಇರ್ಬೇಕಾದ್ರೆ ವಂದನಾ ಮೇಡಮ್ ನನಗೆ ಪುಷ್ ಮಾಡೋರು, ನೀವೇನಾದ್ರೂ ಮಾಡಿ ಮಾಸ್ಟರ್, ಮಾಡಿ ಮಾಡಿ ಮಾಸ್ಟರ್ ಅಂತ. ಅದ್ರ ಜೊತೆಗೆ ವಿಜಯ ಮೇಡಮು ನನ್ನ ಪ್ರತಿ ಹೆಜ್ಜೆಯಲ್ಲೂ ಜೊತೆಗೆ ನಿಂತ್ಕೊಂಡು ಆ, ಏನೇನ್ ಬೇಕೋ ಅದೆಲ್ಲದಕ್ಕೂ ಹೆಲ್ಪ್ ಮಾಡ್ತಾ ಇದ್ದಾರೆ. Thank you so much. ಈ ಸಿನಿಮಾ ಬಗ್ಗೆ ಇಷ್ಟು ಮಾತ್ರ ಹೇಳ್ತೀನಿ, ಫ್ಯಾಮಿಲಿ ಎಂಟರ್ಟೈನ್ಮೆಂಟ್, ಸೆಂಟಿಮೆಂಟ್ಸು, ವ್ಯಾಲ್ಯೂಸ್ ಏನೇನಿದೆಯೋ ಅದೆಲ್ಲ ಈ ಸಿನಿಮಾದಲ್ಲಿರುತ್ತೆ. ಗಣೇಶ್ ಸರ್ ಎಷ್ಟು ನಗಿಸ್ಬೇಕು ಅಷ್ಟು ನಗಿಸ್ತಾರೆ, ಎಷ್ಟು ವೈಬ್ರೇಷನ್ ಕೊಡಬೇಕು ಅಷ್ಟು ಕೊಡಿಸ್ತಾರೆ ಈ ಸಿನಿಮಾದಲ್ಲಿ. ಫ್ಯಾನ್ಸ್ಗೆ ಈ ಸಿನಿಮಾಯಿಂದ ನಿಜವಾಗ್ಲೂ ಹಬ್ಬ ಇರುತ್ತೆ. Thank you so much.